ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇದು ನನ್ನ ಮಗನ ಬರ್ತ್ಡೇ ಸೆಲೆಬ್ರೇಷನ್ ವಿಡಿಯೋ. ಹೆಂಗಾಯ್ತು, ಯಾರೆಲ್ಲ ಬಂದಿದ್ರು ಅಂತ.
ಇಲ್ಲಿ ಅಶೋಕ್ ಅವ್ರಲ್ಲಿ, ಅಶೋಕ್ ಇವ್ನು ವಿಕಾಸ್, ವಿಕಾಸ್ ಬಾಯ್ಲೆ.
ನೋಡಿ, ಸಿಂಪಲ್ ಆಗಿ ಡೆಕೋರೇಷನ್ ರೆಡಿ ಆಗಿದೆ. ಆ ಏನ್ ಬಟ್ಟು ಏನ್ಮಾ ಗುಂಡ, ಇಲ್ಲ ನೋಡಿ ಇಲ್ಲಿ, ಇಲ್ಲ ನೋಡಿ ಇಲ್ಲಿ ಗುಂಡ, ಇಲ್ಲ ನೋಡಿ ಇಲ್ಲಿ.
ಬೇಕಲ್ಲ.
ನೋಡ್ದಾ? ಇಲ್ಲಿ ನೋಡಪ್ಪ, ಇಲ್ಲಿ ನೋಡಿ, ಇಲ್ಲಿ, ಇಲ್ಲಿ ನೋಡಿ ಇಲ್ಲಿ.
ಇಲ್ಲಿ ನೋಡು, ಅಲ್ಲಿ ಫೋಟೋ ಅಂತ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ.
ಗುಂಡ.
ಬಟ್ಟಿ, ಬಟ್ಟಿಕ್ ಬೇಕು ಅವನ್ಗೆ.
ಪ್ರತಿಭನ್ ತಗೊಂಬ ಅಂತ ಹೇಳು.
ಹಾ, ಬಟ್ಟಿಕ್ಕಿಲ್ಲ ಅಂದ್ರೆ ಚೆನ್ನಾಗ್ ಕಾಣಿಸಲ್ಲ ಅವನು.
ಅದ್ರಲ್ಲಿ ಯಾಕೆ ಬಟ್ಟೆ ತಗೊಂಬ?
ಇವಳು ನನ್ ತಂಗಿ.
ಹಾಯ್.
ಇವಳು ನೀವೇ ಹೇಳ್ಬೇಕು, ಶೀತಲ್ ಕನ್ನಡ ವ್ಲಾಗ್ಸ್ ಅಂತ. ಪಾಪ ಎಲ್ಲಾ ಬಂದು ನಂಗೆ ಹೆಲ್ಪ್ ಮಾಡ್ತಾಳೆ ಇವಳು. ಮಾತಾಡು. 950 ಸಬ್ಸ್ಕ್ರೈಬರ್ಸ್ ಆಗಿದೆ ಇವಾಗ ನನ್ ತಂಗಿದು. ಇನ್ನೇನ್ WH
48 ಏನಾಗ್ಬೇಕು.
ಇನ್ನು 48 ಏನೋ ಆಗ್ಬೇಕು, 1000 ಆಗುತ್ತೆ. ಅವಳು ಯಾವುದೇ ರೀತಿ ಲೈವು ಮಾಡ್ದೆ ಏನೂ ಮಾಡ್ದೆ ಕಷ್ಟಪಟ್ಟು ಅವಳ ಶ್ರಮದಿಂದ ಗೇನ್ ಮಾಡಿರುವಂತ ಸಬ್ಸ್ಕ್ರೈಬರ್ಸ್. ಬಾಯ್ ಬಾಯ್ ಚಿನ್ನಿ, ಅಲ್ಲಿ ಫೋಟೋ ತೆಗಸ್, ಫೋಟೋ ತಗೋತೀನಿ. ಮೇಲಿತ್ತು, ಏನಕ್ಕೆ ತಗೊಂಬಂದ್ಲು? ನೋಡಿ, ಈ ರೀತಿ ಸಿಂಪಲ್ ಆಗಿ ಡೆಕೋರೇಷನ್ಸ್ ಆಗಿದೆ. ಕೇಕ್ ವೇಟ್ ಮಾಡ್ತಾ ಇದೀವಿ. ಇವಾಗ ಆಲ್ಮೋಸ್ಟ್ 12 ಓ ಕ್ಲಾಕ್ ಆಗೋಯ್ತು. ನಾನೆಲ್ಲ ಬೇಗ ಬೇಗ ಕರ್ದಿದ್ದೆ, ಬಟ್ ಕೆಲಸ ಎಲ್ಲ ಮಾಡ್ಕೊಳ್ಳೋ ಅಷ್ಟ್ರಲ್ಲಿ ಇಷ್ಟೊತ್ತಾಗಿದೆ. ಇವಾಗ ಅಡ್ಗೆ ಎಲ್ಲ ಏನ್ ಮಾಡಿದ್ದಾರೆ ಅಂತ ಅಲ್ಲಿ ಹೋಗಿ ತೋರಿಸ್ತೀನಿ ನಾನು ಅಡ್ಗೆ ಹಾಲಲ್ಲಿ, ಬನ್ನಿ. ಇವಾಗ ಅಡ್ಗೆ ಏನೇನಾಗಿದೆ ಅಂತ ನೋಡೋಣ. ಹಾ, ಕಳ್ಸಕಲ್ಲ. ರೈಸ್ ಇದು ಇನ್ನ ಹಾಕಿಲ್ಲ ಅಲ್ಲ, ಹುರುಳಿಕಾಯಿ ಹಾಕಾಯ್ತಾ? ಅದೇನ್ ಅಂಕಲ್? ಸಾಗು. ಇದು ಪಲಾವ್. ಪೂರಿಗಿನ್ನ ಹಾಕಿಲ್ಲ. ಕೆಳಗಡೆದು.
ಇಲ್ಲಿ ಬಜ್ಜಿ ಮಾಡ್ಸವ್ರೆ, ಅಲ್ಲಿ ಕರೀತಾವ್ರೆ. ಇದು ರಸಮ್ಮ, ಅದು ಸಾಂಬಾರ್. ಫೈನ್.
ನೀವೇನ್ ಹೇಳಿದ್ರೆ ಎಲ್ಲ ಮಾಡಿದ್ವಿ.
ಹಾ ಇವ್ರೆ ಅಡ್ಗೆ ಮಾಡಿರೋದು.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇದು ನನ್ನ ಮಗನ ಬರ್ತ್ಡೇ ಸೆಲೆಬ್ರೇಷನ್ ವಿಡಿಯೋ ಹೆಂಗಾಯ್ತು, ಯಾರೆಲ್ಲ ಬಂದಿದ್ರು ಅಂತ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಶೇರ್ ಮಾಡಿದ್ದೀನಿ, ನೀವು ನೋಡ್ಬೋದು. ವಿಡಿಯೋನ ಸ್ಕಿಪ್ ಮಾಡ್ದಿರಾ ನೋಡಿ, ಹಾಗೇನೆ ನಿಮ್ಮ ಅಭಿಪ್ರಾಯನೂ ಸಹ ನನಗೆ ತಿಳಿಸಿ.
ಮಗನ್ಗೆ ಹೆಂಗ್ ಫೋಟೋ ಶೂಟ್ ಮಾಡ್ತಾವನೆ. ಹಾಯ್ ಮಾಡುವೆ, ಅದು ಮಾಡು. I I I smile ಮಾಡು ಚಿನ್ನಿ.
ತುಟಿ ಬಿಡು.
ಆ್ಯಕ್ಚುಲಿ ಫೋಟೋಗ್ರಾಫರು ಸ್ವಲ್ಪ ಲೇಟಾಗಿ ಬಂದರು. ಲೇಟಾಗಿ ಬಂದಿದ್ದು ಒಳ್ಳೇದೇ ಆಯಿತು. ಆಲ್ಮೋಸ್ಟ್ ಎಲ್ಲರೂ ನೆಂಟರು ಬರೋ ಅಷ್ಟರಲ್ಲಿ 1, 1:30 ಆಗಿತ್ತು. ಅವರು ಅದೇ ಟೈಮಿಗೆ ಬಂದರು. ಸೊ ಹೆಂಗೋ ಮ್ಯಾನೇಜ್ ಆಯಿತು. ಬಟ್ ನಾವು ಏನಪ್ಪ ಇನ್ನೂ ಬಂದಿಲ್ಲ, ಲೇಟ್ ಆಗೋಯ್ತು ಅಂತ ಅನ್ಕೋತಾ ಇದ್ವಿ. ಹಾಗೆ ಟೈಮು ಸಹ ಹಾಗೆ ಅಡ್ಜಸ್ಟ್ ಆಯಿತು ನಮಗೆ. ಆ್ಯಂಡ್ ನೋಡಿ, ಕೇಕ್ನ ಇಲ್ಲೇ ನಮ್ಮ ಮನೆ ಹತ್ರ ಆರ್ಡರ್ ಕೊಟ್ಟಿದ್ದೆ. ಸಿಂಪಲ್ಲಾಗಿ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೆ, ಬಟ್ ತುಂಬ ಚೆನ್ನಾಗಿ ಮಾಡಿ ಕೊಟ್ಟಿದ್ರು ಕೇಕ್ನ. ನನ್ನ ಮಗಳು ಚಾಕ್ಲೇಟ್ ಕೇಕೇ ಬೇಕು ಅಂತ ಹೇಳಿದ್ಲು. ಅವಳಿಗೆ ಚಾಕ್ಲೇಟ್ ಅಂದರೆ ತುಂಬ ಇಷ್ಟ ಅಲ್ವಾ, ಸೊ ಹಾಗಾಗಿ ಚಾಕ್ಲೇಟ್ ಕೇಕೇ ಆರ್ಡ್ರ್ ಮಾಡಿದ್ದೆ. ಔಟ್ಕಮ್ ಅಂತೂ ಚೆನ್ನಾಗಿ ಮಾಡಿಕೊಟ್ಟಿದ್ರು. ಖುಷಿ ಆಯಿತು ನನಗೆ ಕೇಕ್ನ ನೋಡಿ. ಆ್ಯಂಡ್ ನನ್ನ ಮಗಳು ಅಂತೂ ಸಿಕ್ಕಾಪಟ್ಟೆ ಒಂಥರ ಅವಳಿಗೆ ಜನ ಎಲ್ಲ ನೋಡಿ ಇರಿಟೇಷನ್ ಆಗೋಗಿತ್ತು. ಮತ್ತು ಮಕ್ಕಳು ಸ್ವಲ್ಪ ಹಠ ಮಾಡೋದು, ಕ್ರ್ಯಾಂಕಿ ಆಗೋದು ತುಂಬ ಆಡ್ತಾನೆ ಇದ್ಲು. ಅದೊಂದು ನನಗೆ ಕೋಪ ಬರ್ತಾಯಿತ್ತು ಮತ್ತು ಬೇಜಾರು ಆಗ್ತಾಯಿತ್ತು. ಫೋಟೋ ಕರೆದ್ರೆ ಫೋಟೋಗೆ ಬರ್ತಾ ಇರಲಿಲ್ಲ. ಅವಳು ಮೂಡಿ ಆಗ್ಬಿಟ್ಟಿದ್ಲು ತುಂಬಾ. ಲಾಸ್ಟಲ್ಲಿ ಸ್ವಲ್ಪ ಸರಿ ಹೋದ್ಲು. ಆ್ಯಂಡ್ ಯಾರೆಲ್ಲ ಬಂದಿದ್ರು ಅಂತ ನೀವು ಕೇಳೋದಾದರೆ ವಿಡಿಯೋನ ಕಂಪ್ಲೀಟ್ ನೋಡಿ. ಹಾಗೆ ಎಲ್ಲನೂ ಸಹ ಶೇರ್ ಮಾಡ್ಕೊಂಡಿದ್ದೀನಿ ನಿಮ್ಮ ಹತ್ರ, ಯಾರ್ಯಾರೆಲ್ಲ ಬಂದರು, ನೆಂಟರು, ಫ್ರೆಂಡ್ಸು ಅಂತೆಲ್ಲ. ಆ್ಯಂಡ್ ಇನ್ನೊಂದೇನು ಅಂತಂದರೆ, ಸುಮಾರು ಜನ ನನಗೆ ಕೆಲವೊಬ್ಬರು ಅಂದ್ಕೊಂಡಿರ್ತಾರೆ, ಏನಕ್ಕೆ ಬೇಕಾಗಿತ್ತು ಬರ್ತಡೇ ಈ ಟೈಮಲ್ಲಿ, ಯಾಕೆ ಇಷ್ಟೆಲ್ಲ ಖರ್ಚು ಮಾಡಿ ಬರ್ತಡೇ ಮಾಡಿದ್ರು.
ಇಲ್ಲಿ ಅಶೋಕ್ ಅವ್ರು, ಇಲ್ಲಿ ಅಶೋಕ್, ಅಯ್ಯೋ, ವಿಕಾಸ್, ವಿಕಾಸ್ ಬಾಯ್ಲೆ.
ಆಮೇಲೆ ಒಂಚೂರು ಅಲ್ಲಿ ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಬರ್ರಿ.
ಅಶೋಕ್ ಅವರು ಬಾರಪ್ಪ ಇಲ್ಲಿ. ಡ್ಯಾಡಿ ಎಲ್ಲಿ ಡ್ಯಾಡಿ?
ಅಳಬಾರ್ದು ಇಲ್ಲಿ.
ಸ್ಮೈಲ್ ದಿಯಾ.
ಮಗು.
ಆಚೆ ಇದಾರೆ ನೋಡಿ.
ಓಯ್.
ಅಲ್ಲ ನಗು ನಗು ನೀನ್ ಅಲ್ಲಿ ಅಲ್ಲಿ ನೋಡು.
ಹಾಯ್.
ಅಲ್ಲಿ ಫೋಟೋ ನೋಡು ಅಲ್ಲಿ ಮೇಲೆ.
ಇಮ್ಮ ಅಲ್ಲಿ ಇಟ್ಬಿಡು. ಅವ್ನ್ ಬಿಟ್ಬಿಡಿ, ಈ ಕಡೆ ಬಾ.
ತಾಳೆ, ಬೇಡ ಕಣೆ, ಚೇರ್ ಹಾಕ್ತೀನಿ ಕೆಳಗಡೆ ತಾಳೆ.
ಅದ್ ಬಿದ್ದೋಯ್ತದು.
ಇಲ್ಲ ಕಣೆ.
ಅಮ್ಮ, ಆ ಕಡೆ ರೂಮಲ್ಲಿ ಐತ್ ನೋಡ್ ಚೇರು, ಗಟ್ಟಿ ಚೇರು. ಬಿದ್ದೋಗುತ್ತೆ. ನಾನ್ ಕೂತ್ಕೊಂಡ್ ಬಿದ್ದಿ. ಇಲ್ಲಿ ಚಿನ್ನಿ, ಬಾ ಅಮ್ಮ, ಬಾ ಬಾ, ಬನ್ರಿ.
ತಿನ್ಸು, ಅಮ್ಮ ಪಾಪಕ್ಕೆ ಒಂದ್ ಸ್ವಲ್ಪ ತಿನ್ಸು. ಇರು, ಇರು, ಅಲ್ಲಿ ತೆಗಿತಾರೆ.
ಬಾಂಟಿ ನಿನ್ ಕಡೆಗೆ.
Happy birthday to you ಹೇಳು. Happy birthday.
ನಿಂತ್ಕೊಳ್ರಿ, ಆ ಕಡೆ ನಿಂತ್ಕೊಳ್ರಿ.
ಅವ್ನ್ ತಿನ್ಸ್ಬೇಡ್ರಿ, ಅವ್ನಿಗ್ ತಿನ್ಸ್ಬೇಡ್ರಿ. ಬಾಮ್ಮ, ತಾ ಚಿನ್ನಿ, ತಾ. ಆ, ತಮ್ಮ ಚಿನ್ನಿ, ಬಾ, ಬಾಮ್ಮ, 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 ಬಾ ಇಲ್ ಬಾ, ಅಲ್ ಬಾ ಅಲ್ಲಿ.
ಕಟ್ ಮಾಡಿ ಕೇಕ್ ನಾ ದಿಯಾ, ಕೇಕ್ ಕಟ್ ಮಾಡಲ್ಲ ನೀನು.
ಬಾ ಚಿನ್ನಿ, ಬಾ ಬಾ, ಮಮ್ಮ ಹತ್ರ, ಮಮ್ಮ ಹತ್ರ ಬಾ, ಬಾ. Chocolate cake.
ಬಿಡು ಬಿಡು.
ಇಲ್ಲಿ ಅಯ್ಯ.
ಬಾ. ಬೆಳಗ್ಗೆನೆ ಎದ್ದೋಳೆ.
ಆಯ್ತು, ಅಳ್ಬಾರ್ದು, ಅಳ್ಬಾರ್ದು.
ಐಡಿಯಾ ಸ್ವಲ್ಪ ನೀವು ನಿಂತ್ಕೊಂತೀರಾ?
ಇಲ್ಲ.
ಇಲ್ಲಿ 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 ಬಂದ್ಬಿಡಿ, ಇಲ್ಲಿ ಬಂದ್ಬಿಡಿ ಅಕ್ಕ.
ಇಸ್ಕ.
ಓಕೆ, ರೆಡಿ, ಮುಂದೆ ನೋಡಿ.
ನೋಡಿ ದಿವ್ಯಾ. ಬಾಯ್ ದಿವ್ಯಾ. ಓಯ್. ಇಲ್ಲಿ, ಇಲ್ಲಿ.
ಆ ಕಡೆ ನೋಡ್ತಾನೆ. Thank you.
ನನಗೆ ಬರ್ತ್ಡೇ ಪ್ರಿಪ್ರೇಷನ್ಸ್ ಸ್ಟಾರ್ಟ್ ಆದಾಗಿಂದ ಸಿಕ್ಕಾಪಟ್ಟೆ ದುಃಖ, ಕಂಟ್ರೋಲ್ ಮಾಡ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ. ಬರ್ತಡೇ ಅಂತಲ್ಲ, ಪ್ರತಿಯೊಂದು ದಿವಸನೂ ನನಗೆ ಆ ನೋವು ಇದ್ದೇ ಇದೆ. ನನಗೆ ಆಟೋಮೆಟಿಕ್ ನನಗೆ ಅದು ಹೆಂಗೆ ಕಣ್ಣೀರು ಬಂತು ಅಂತಂದರೆ ನನಗೆ ನಾನ್ ಸ್ಟಾಪು. ಆ್ಯಂಡ್ ನನ್ನ ಜೊತೆ ನಮ್ಮ ಅಮ್ಮನೂ ಅಳ್ತಾ ಇದ್ದಾರೆ, ನನ್ನ ನಾದಿನಿಯವರು ಅಳ್ತಾ ಇದ್ದಾರೆ. ಯಾರಿಗೂ ಕಂಟ್ರೋಲೇ ಆಗ್ತಾ ಇರಲಿಲ್ಲ ಕಣ್ಣೀರು. ಈ ರೀತಿ ಒಂದು ದಿವಸ ನಮ್ಮ ಲೈಫಲ್ಲಿ ಬರುತ್ತೆ ಅಂತ ಯಾರೂ ಸಹ ಊಹಿಸ್ಕೊಂಡಿರಲಿಲ್ಲ. ನನ್ನ ಗಂಡಂಗೆ ಗಂಡು ಮಗು ಆಗಬೇಕು, ಗಂಡು ಮಗು ಅಂತ ಅವ್ರು ಸಿಕ್ಕಾಪಟ್ಟೆ ಆಸೆ ಇಟ್ಕೊಂಡಿದ್ರು. ಹಿಂಗಿರೋವಾಗ ಇವತ್ತು ನನ್ನ ಮಗನ ಫಸ್ಟ್ ಇಯರು ಹೆಂಗಾಗಿರ್ಬೇಕು ನಮಗೆ ಅಂತಂದರೆ ಇಮ್ಯಾಜಿನ್ ಸಹ ಯಾರ ಕೈಲೂ ಮಾಡೋದಕ್ಕೆ ಆಗಲ್ಲ. ಅವ್ರು ಇದ್ದಿದ್ದಿದ್ರೆ ನೆಕ್ಸ್ಟ್ ಲೆವೆಲೇ ಇರ್ತಿತ್ತು ನಮ್ಮ ಲೈಫಲ್ಲಿ. ನಮ್ಮನ್ನ ಯಾರೂ ಹಿಡಿದು ನಿಲ್ಸೋಕ್ಕಾಗ್ತಾ ಇರಲಿಲ್ಲ, ಆ ರೀತಿ ಇರ್ತಿತ್ತು. ಇವತ್ತು ಆ ಖುಷಿನ ನೋಡೋದಕ್ಕೆ ಅವ್ರು ಇಲ್ವಲ್ಲ ಅಂತ ಅದು ಸಿಕ್ಕಾಪಟ್ಟೆ ಬೇಜಾರು. ಆ್ಯಂಡ್ ಇನ್ನೊಂದೇನು, ಕೆಲವಷ್ಟು ಜನಕ್ಕೆ ಏನಕ್ಕೆ ಇಷ್ಟೆಲ್ಲ ಖರ್ಚು ಮಾಡಿ ಮಾಡಬೇಕಿತ್ತು ಅನ್ನೋದು ಒಂದು ಕ್ವಶನ್ ಮಾರ್ಕ್ ಥರ ಇರುತ್ತೆ. ಕ್ವಶನ್ ಮಾರ್ಕ್ ಅನ್ನೋದಕ್ಕಿಂತ ಅವ್ರಿಗೆ ಇವಾಗ ನಾವು ಏನೇ ಕೂಡಿಟ್ರು ಅಲ್ಟಿಮೇಟ್ಲಿ ಅದು ನಮ್ಮ ಮಕ್ಳಿಗೆ ಹೋಗಬೇಕು. ಅವ್ರ ಖುಷಿ ಮುಂದೆ, ಅವ್ರ ಸಂತೋಷದ ಮುಂದೆ ನಮ್ಮದು ಏನೂ ಇಲ್ಲ. ನಾವು ಮಾಡೋದೆಲ್ಲ ನಮ್ಮ ಮಕ್ಳಿಗೆ. ಈ ಸಣ್ಣ ಪುಟ್ಟ ಖುಷಿ ನಾವು ಬರ್ತಡೇ ಮಾಡಿಲ್ಲ ಅಂತಂದರೆ ಏನು, ನಾವು ದುಡ್ದು ನಾವು ಎತ್ತಿಟ್ಬಿಟ್ರೆ ಬರೋದಿಲ್ಲ. ಈ ಥರ ಸಣ್ಣ ಪುಟ್ಟ ಖುಷಿಲೇನೆ ನಮ್ಮ ಮಕ್ಕಳನ್ನ ನಾವು ಅವ್ರ ಖುಷಿ ನೋಡಬೇಕು ಅನ್ನೋದು ನನ್ನ ಕಾನ್ಸೆಪ್ಟು. ಆ್ಯಂಡ್ ಇನ್ನೊಂದೇನು ಅಂತಂದರೆ, ಹಲ್ಲಿರೋವಾಗ ನಾವು ಮೂಳೆ ಪೀಸ್ ತಿಂದಿಲ್ಲ ಅಂತಂದರೆ ವಯಸ್ಸಾದ್ಮೇಲೆ ತಿನ್ನೋದಕ್ಕಾಗುತ್ತಾ ಆ ಮೂಳೆನ? ಅದೇ ರೀತಿ ಕೂಡಿಟ್ಟು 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 ಅದು ಇನ್ನೊಬ್ಬರ ಪಾಲಿಗೆ ಹೋಗೋ ಬದಲು ಆ ಟೈಮಲ್ಲಿ ಏನಾಗಬೇಕೋ ಅದೇ ಆಗಬೇಕು. ಆ್ಯಂಡ್ ಇನ್ನೊಂದೇನು ಅಂದರೆ, ಮಕ್ಕಳಿಗೆ ಈ ಬರ್ತಡೇ ಇದೆಲ್ಲ ಒಂದು ಖುಷಿ ಮೂಮೆಂಟು. ಹಂಗೇನೆ ಸುಮಾರು ಜನ ನನ್ನ ಫ್ಯಾಮಿಲಿ ಫ್ರೆಂಡ್ಸು ನನ್ನ ಸಪೋರ್ಟಾಗಿ ನಿಂತು ನನಗೆ ಬ್ಯಾಕ್ ಬೋನ್ ಆಗಿ ನಂಗೆ ಸಪೋರ್ಟ್ ಮಾಡಿದ್ರು. ನೋಡಿ, ಎಲ್ಲ ನನ್ನ ಕರೆದವ್ರು ಎಲ್ಲರೂ ಬಂದಿದ್ರು, ಬ್ಲೆಸ್ಸಿಂಗ್ಸ್ ಮಾಡಿದ್ರು. ಆಮೇಲೆ ತುಂಬ ಜನ ನನಗೆ ವಿಶಸ್ ಸಹ ಮೊಬೈಲಲ್ಲಿ ಮೆಸೇಜ್, ಕಾಲಿಂದ ವಿಶಸ್ ಮಾಡಿದ್ದಾರೆ. ಕೆಲವೊಬ್ಬರಿಗೆ ಕಾರಣಾಂತರಗಳಿಂದ ಬರೋದಕ್ಕೆ ಆಗದೆ ಇರುವಾಗ ನನಗೆ ವಿಶಸ್ ಕೂಡ ಕಳಿಸಿದ್ದಾರೆ. ತುಂಬ ಖುಷಿ ಆಯಿತು ನನಗೆ. ಇದಕ್ಕಿಂತ ನನಗೆ ಇನ್ನೇನು ಬೇಕು ಹೇಳಿ? ಆ್ಯಂಡ್ ಇನ್ನೊಂದೇನು ಅಂದರೆ, ಯಾರೇ ಆಗಿರ್ಬೋದು, ಫಸ್ಟು ನಿಮ್ಗೇನು ಖುಷಿ ಕೊಡುತ್ತೆ ಅದನ್ನು ಮಾಡಿ, ನಿಮ್ಮ ಮಕ್ಳಿಗೆ ಏನು ಸರಿ ಅನಿಸುತ್ತೆ ಅದನ್ನು ಮಾಡಿ. ತಲೆನೇ ಕೆಡ್ಸ್ಕೊಳ್ಳೋದಕ್ಕೆ ಹೋಗಬೇಡಿ ಯಾರು ಏನೇ ಅಂದ್ರೂ. ಇವತ್ತು ನನ್ನ ಮಗನಿಗೆ ನಾನು ಈ ರೀತಿ ಬರ್ತಡೇ ಮಾಡಿರೋದು ನನಗೆ ತುಂಬಾ ಖುಷಿ ಕೊಟ್ಟಿದೆ. ಆ್ಯಂಡ್ ನಮ್ಮಪ್ಪನೂ ಅಷ್ಟೇ, ಬರ್ತಡೇ ಮಾಡಲೇಬೇಕು ಅಂತಲೇ ಮಾಡಿರೋದು ನಮ್ಮಪ್ಪ. ಮಾಡಬೇಕಾ ಅಲ್ಲ, ಮಾಡಲೇಬೇಕು. ನನ್ನ ಮಗಳಿಗೂ ನಮ್ಮಪ್ಪ ಇದೇ ರೀತಿ ಬರ್ತಡೇ ಮಾಡಿದ್ದು. ಸೊ ನನ್ನ ಮಗನಿಗೂ ಯಾವುದೇ ರೀತಿ ಕುಂದುಕೊರತೆ ಆಗಬಾರ್ದು ಅಂತ ಹೇಳಿ ನೋಡಿಕೊಂಡು ಮಾಡಿರೋವಂಥದ್ದು ನಮ್ಮಪ್ಪ. ಯಾರೇ ಅಪ್ಪ ಅಮ್ಮ ಆಗಲಿ ಮಕ್ಕಳನ್ನ ಯಾವುದೇ ಒಂದು ಪರಿಸ್ಥಿತಿಲೂ ಬಿಡಲ್ಲ. ಆ್ಯಂಡ್ ಇನ್ನೊಂದೇನು ಅಂತಂದರೆ, ಇವತ್ತು ನಾನು ಏನೇ ಆಗಿದ್ರೂ ಅದು ನಮ್ಮಪ್ಪನಿಂದ ಕಾರಣ, ನಮ್ಮಮ್ಮ ಆ್ಯಂಡ್ ನನ್ಗೆ ಯಾರೆಲ್ಲ ಸಪೋರ್ಟ್ ಮಾಡಿದ್ರು ಅವರಿಂದ ಮಾತ್ರನೇ ಕಾರಣ.
ನನಗೆ ತುಂಬ ತುಂಬ ಅಂದರೆ ತುಂಬ ಒಂದು ಖುಷಿ ಇದೆ ಆ್ಯಂಡ್ ದುಃಖ ಅಂತೂ ಅದ್ರ 100 ಪಟ್ಟಿದೆ ನನಗೆ. ಅವತ್ತೆಲ್ಲ ನನಗೆ ಎಷ್ಟು ಕಂಟ್ರೋಲ್ ಮಾಡ್ಕೊಂಡು ಓಡಾಡ್ತಿದ್ದೆ ಅಂದರೆ ನನಗೆ ಮಾತ್ರ ಗೊತ್ತು. ಎಲ್ಲರೂ ಊಟ ಮಾಡಿದ್ರು, ಖುಷಿ ಖುಷಿಯಿಂದ ಊಟ ಮಾಡಿ ಬ್ಲೆಸ್ಸಿಂಗ್ ಮಾಡಿದ್ರು. ಆ್ಯಂಡ್ ಸ್ವಲ್ಪ ಊಟ ಮಿಕ್ಕಿರೋದನ್ನ ನಾವು ಅನಾಥಾಶ್ರಮಕ್ಕೂ ಸಹ ಕೊಟ್ಟು ಕಳಿಸಿದ್ವಿ. ಅದಿನ್ನೂ ಪುಣ್ಯ ಬಂತು ಅನ್ನೋ ಥರ ಫೀಲ್ ಆಯಿತು ನನಗೆ. ಆ್ಯಂಡ್ ನೀವೆಲ್ಲ ನೋಡಿದ್ರಿ ಸೆಲೆಬ್ರೇಷನ್ಸ್ ಎಲ್ಲ ಹೆಂಗಾಗಿತ್ತು ಅಂತ. ಆ್ಯಂಡ್ ನನ್ನ ಕೋ ಯೂಟ್ಯೂಬರು ಮಮತಾ ಅಂತ ಹೇಳಿ ಅವರು ಸಹ ನನಗೆಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ. ಅವರು ಬಂದರು, ನನ್ನ ಮಗನ ಗಿಫ್ಟ್ ಕೊಟ್ಟು ವಿಶ್ ಮಾಡಿದ್ರು. ಆ್ಯಂಡ್ ನಮ್ಮ ಮನೆಯವರೆಲ್ಲ ಬಂದಿದ್ದರು ಆಬ್ವಿಯಸ್ಲಿ. ಆ್ಯಂಡ್ ಫೈನಲಿ ಲಾಸ್ಟಲ್ಲಿ ಊಟಕ್ಕೆ ಕೂತ್ಕೊಂಡಿದ್ದೆ ನಾನು. ನೀವು ನೋಡ್ತಾ ಇರ್ಬೋದು ಏನೆಲ್ಲ ಮಾಡಿಸಿದ್ವಿ ಅಂತ ಹೇಳಿ. ನನಗೆ ಖುಷಿ ಆಯಿತು. ಕೇಟ್ರಿಂಗ್ ಬೆಸ್ಟಾ, ಊಟ ಅಡುಗೆ ಮಾಡ್ಸೋದು ಬೆಸ್ಟಾ ಅನ್ನೋದಾದರೆ ನನಗೆ ಅಡುಗೆ ಮಾಡಿಸೋದೇ ಬೆಸ್ಟು ಅಂತ ಅನಿಸುತ್ತೆ. ಇನ್ನೂ ಒಂದು 20-30 ಜನ ತಿನ್ನೋ ಥರ ಮಿಕ್ಕಿದ್ರೂ ಖುಷಿನೇ ನನಗೆ. ಆ್ಯಂಡ್ ನೋಡಿ, ಇವತ್ತಿನ ವ್ಲಾಗ್ ಇದಾಗಿತ್ತು. Thank you.